ಒಬ್ಬ ಸಾರ್ವಜನಿಕ ಯಾವನ ಸಾರ್ವಜನಿಕ ಯಾವನ ಬಂದು ಕೇಳಿದ್ರು ಅದ್ರ ನೀವು ರೆಸ್ಪಾನ್ಸ್ ಮಾಡಿ ಅದಕ್ಕೆ ಆಕ್ಷನ್ ತಗೊಳ್ಳುವಂತ ವ್ಯವಸ್ಥೆ ಮಾಡ್ಬೇಕು ಸರ್.
ಪರಮೇಶ್ವರ್ ಬಾಂಡೆ ಇಲ್ಲ ಇಲ್ಲ
ಒಂದ್ ಒಳ್ಳೆ ಹುದ್ದೆ ಒಳಗ್ ಕೂತಿರ್ ಸರ್, ಒಂದು ಆ ಚೇರಿ ಕಿಮ್ಮತ್ ಇಲ್ಲ ಸರ್. ಅದು
ಅದೆಲ್ಲ ಅಂಶ ಕೇಳಿ ಯಾವುದೇ ಲೆಟರ್ ಬಂದ್ರು ಕೂಡ ನಾವು ಇಮಿಡಿಯೇಟ್ಲಿ ಅದನ್ನ ಕರೆಸ್ಪಾನ್ಸ್ ಮಾಡತ್ತೀವಿ. ಅದನ್ನ ಅವರು ಅಲ್ಲ ಮಾಡಿದ್ವಿ ಅಂದ್ರೆ ಈಗ ನೆನಪಲ್ಲಿ ಕೂಡ ಹಾಕಿದೀವಿ ಅವ್ರಿಗೆ.
ಒಂದ್ ಆರ್ ತಿಂಗಳಾತಲ್ರಿ ಸರ್.
ಸರ್, ನೀವು ಮಾಡಾದ್ರೆ ಸರ್ ವರ್ಕ್ ನಿಮ್ ಸ್ಟಾಫ್ ಯಾಕೆ ಮಾಡ್ತಾರೆ ಸರ್?
ನಿಮ್ ನಿಮ್ಮ ಯಾಕೆ ನಮ್ಗೆ ಸರ್, ಅವ್ರು ನೀವು ಲೆಟರ್ ಹಾಕಿದ್ರು ನಿಮ್ಗ
ಇಲ್ಲ ಅದೇ ಒಂದ್ ನಿಮಿಷ ಅವ್ರು ಮಾಡ್ಲಿ, ಅವ್ರು ನೆನಪಲ್ಲಿ ಕೊಡ್ಲಿ. ಈಗ ಅವ್ರ ಮೇಲೆ ಆಕ್ಷನ್ ಬರ್ಲಿಕ್ಕೆ ನಾನು ಡಾಕ್ಯುಮೆಂಟ್
ಅಲ್ಲ ಸರ್, ಅಧಿಕಾರಿಗಳ ಭಯ ಇಲ್ಲಾರ್ದಂಗ ಆಕತ್ತಲ್ಲ ಸರ್ ಇದ್ರ ಅರ್ಥ
ಹಾ,
ಈಗ ನೀವು ಅವ್ರ ಮೇಲೆ ಅಧಿಕಾರಿ ಸರ್, ನಿಮ್ಗ ಕಿಮ್ಮತ್ ಇಲ್ರಿ ಅಂದ್ರ ನೆನಪಲ್ಲಿ ಒಂದು ಹಾಕ್ಬೇಕ್ರಿ ಅವ್ನ ಮತ್ತೆ.
ಏನಾಗ್ತದೆ?
ಇಲ್ಲ ಡಾಕ್ಯುಮೆಂಟ್ ರೆಡಿ ಮಾಡತ್ತಲ್ಲ, ಅವ್ರ ಮೇಲೆ ಆಕ್ಷನ್ ಮಾಡ್ಲಿಕ್ಕೆ ಒಂದು ಡಾಕ್ಯುಮೆಂಟ್ ರೆಡಿ ಮಾಡ್ಕೊಳತ್ತೀವಿ ನಾವು.
ಪಾಪ ನಿಮ್ದಾಗ ನಮ್ದು ಎರಿಗೇಷನ್ ಆದ್ರ ಯಾಕಂದ್ರ ಅವರು ಹಿಂಗ್ ಮಾಡೋದಕ್ಕ ಏನೋ ಸರ್.
ಅಲ್ಲ, ಮತ್ತೆ ಒಬ್ಬ ಸ್ಟ್ರಿಕ್ಟ್ ಇದ್ದ ಅಧಿಕಾರಿ ಹೇಳಿದ್ರು ಎಲ್ಲ ಅದ್ರ ಸ್ಪಂದನೆ ಮಾಡಾಕತ್ತಿಲ್ಲ ಅಂದ್ರೆ ಅಧಿಕಾರಿಗಳಿಗೆ ಈಗ ಇದನ್ನ ಇಲ್ಲ ಸರ್ ಅದು.
ನಿಮ್ ಸಾರ್ವಜನಿಕ ಗತಿ ಏನ್ ಸರ್?
ಹ್ಮ್ ಇಲ್ಲ ಅದೇ
ಅಧಿಕಾರಿಗಳಿಗೆ ನಮ್ಗೆ ಕಿಮ್ಮತ್ತಿಲ್ಲ ಅಂತಂದ್ಮೇಲೆ
ಅಲ್ಲ ಹೇಳಿದ್ವಿ, ಎನ್ಕ್ವೈರಿ ಮಾಡಿ ಅದನ್ನ ರಿಪೋರ್ಟ್ ಕೊಡ್ಲಿಕ್ಕೆ ನಾವು ಹೇಳಿದ್ವಿ.
ಆರ್ ತಿಂಗಳಾಯ್ತು ಸರ್, ಆರ್ ತಿಂಗಳು ಏಳು ತಿಂಗಳು.
ಹ್ಮ್ ಈಗ ಪರಮೇಶ್ವರ್ ಅವು ಕೆಲವೊಂದಷ್ಟು ಸೀಮಿಕೆರೆದಾಯ್ತು, ಚೌಡಾಪುರದಾಯ್ತು. ಈಗ ಬೆಳಗ್ಗೆನೂ ನಿಮ್ಗೆ ಹೇಳಿದೆ ನಾನು ತೊಗೊಂಬಂದಿದ್ದ ಫೈಲ. ಓಕೆ, ಅವ್ರ ಮ್ಯಾನೇಜರ್ ನಾವು ಒಂದು ಈಗ ಆಲ್ರೆಡಿ ನೆನಪನ್ನು ಕೊಟ್ಟಾಯ್ತು. ಮತ್ತೆ ನಿಮ್ಗೆ ಹೇಳಿದೆ ನಾನು, ಯಾರು ಬಂದಿಲ್ಲ ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡಂತ ಹೇಳಿದ್ವಿ. ಲಾಸ್ಟ್ ಟೈಮ್ ಬಂದಿದ್ರು ಅವರು, ಅವಾಗ ಹೇಳಿದ್ರು ನೀವು ನೋಟ್ ಮಾಡ್ಕೊಂಡ್ರಿ ಅದನ್ನ ಕೊಡ್ರಿ, ಅದನ್ನ ರಿಪೋರ್ಟ್ ತರ್ಸ್ಕೊಂಡು ಕೊಡ್ರಿ ಅಂತ ಹೇಳಿದ್ದೀನಿ. ಇವತ್ತು ದಿವಸ ಬೆಳಗ್ಗೆ ತಕ್ಷಣ ನಿಮ್ಗೆ ಹೇಳೇ ಹೇಳ್ತೀನಿ ನಾನು ಬಂದ ತಕ್ಷಣ ಮೊದಲು ನನ್ನ ಕಡೆ ಬರ್ಕೊಂಡಿದ್ದು ಅದಾವ. ಅದಕ್ಕೆ ಸ್ವಲ್ಪ ಅದನ್ನ ಏನೈತಿ ಈಗ ಹದಿನೈದು ದಿವಸ ಟೈಮ್ ಕೂಡ ನಾವು ಕೇಳಂತಾರಲ್ಲ, ಹದಿನೈದು ದಿವಸ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಹೇಳ್ತೀನಿ ಅವ್ರಿಗೆ. ಇದು ಮೂರು ಪಂಚಾಯತಿ ಏನೈತಲ್ಲ ಅದನ್ನ ರಿಪೋರ್ಟ್ ಮಾಡಿ ಕಳಿಸ್ಕೊಡಿ. ಇವತ್ತೇನೆ ಅವ್ರಿಗೆ ಒಂದು ನೋಟಿಸ್ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಂತ ಹೇಳಿದ್ರು, ಮೊನ್ನೆ ಹೇಳಿದ್ದೇನೆ. ಸುಮ್ಮನೆ ಅವ್ರ ನಿರ್ಣಯ ಬೇಕಾದ್ರೆ
ಅವ್ರ ಪಿ ಡಿ ಒಗಳಂಕಾರ ಅಲ್ಲಿ ಇದ್ರಾಗ ಇರಂಗಿಲ್ಲ ಸರ್. ಅವ್ರು ಎಲ್ಲಿ ಅಡ್ಡಾಡ್ತಾರೋ ಏನ್ ಮಾಡ್ತಾರೋ ಡ್ಯೂಟಿ ಏನು, ಅವ್ರ ಏನ್ ಫೋನ್ ಹಚ್ಚಿದ್ರ ರೆಸ್ಪಾನ್ಸ್ ಇಲ್ರಿ.
ಒಂದೊಂದು ನಿಮ್ಗ ನಿಮ್ ಗಮನಕ್ಕೆ ಹಿಂದಿಂದ ತಾಲೂಕು ಪಂಚಾಯತ್ ಅಧಿಕಾರಿ ಗಮನಕ್ಕೆ ಐತಿ ಸರ್.
ಹ್ಮ್
ಒಂದೊಂದ್ರಾಗ ಕಾಸ್ಟ್ಯೂಮ್ ಬೇರೆ ಬೇರೆ ಮಣ್ಣು ಮಣ್ಣು ಅದು ಗೋಲ್ಮಾಲ್ ಬೇರೆ. ಅವು ಎಲ್ಲ ಪಂಚಾಯತ್ ಇರಂಗಿಲ್ಲ ಪಿಡಿಯೋಗಳು, ಒಟ್ಟ ಪಂಚಾಯತ್.
ಈಗ ಸರ್ ನಾವು ಮೂರ್ ದಿವಸ ಆತ್ ಸರ್ ಹಚ್ಚಕತ್ತಿದ್ವಿ.
ಕಾರ್ಯದರ್ಶಿನೇ ಮಾಡ್ತಾನೆ ಎಲ್ಲ.
ಯಾಕೆ?
ಯಾವ್ದದ
ಕದಂಪುರ್.
ಕಲಾಪುರ ಸರ್.
ಹ್ಮ್ ಹ್ಮ್
ಬರ್ತಾರೆ ಅಂತಾರೆ ಮುಂಜಾನೆ. ಈಗ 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 ಹಚ್ಚಿದ್ರು ಸರ್ ಸ್ಪಾಟ್ನಾಗ ಮೂರ್ ಸಲ ಆತ್ ಹಚ್ಚಿದೀವಿ.
ನೀವ ಹಚ್ಚಿರಿ ಸರ್, ಅದಾನ ಕೇಳಿ ಸರ್, ಒಂದು ಫೋನ್ ಹಚ್ಚಿ ಹೇಳಿದ ನಿಮ್ದು ಫೋನ್ ಎತ್ತಾರೆ ನೀವು ನಮ್ಮವ್ರ ಯಾರು ಫೋನ್ ಎತ್ತೋದ್ರಿ ಸರ್.
ಈಗ
ಹ್ಮ್ ಇಲ್ಲ, ನಾ ಈಗ ಬೆಳಗ್ಗೆ ವಿಷಯ ಮಾಡಿ ನಾವು ತಗೊಂಡು ನಾಲ್ಕು ಗಂಟೆ ಮತ್ತೆ ವಿಷಯ ಮಾಡಿ ಈಗ ನಾ ಮಾತಾಡ್ಕೊಂಡಾರೆ ಇಷ್ಟೆಲ್ಲ ಮಾತಾಡ್ತೀವಿ, ಎಲ್ಲ ಮಾತಾಡ್ಕೊಂತ ಕುಂತೀವಿ ನಾವು. ನಮ್ಮ ರಿಪೋರ್ಟ್ ಸಲ್ಲಿಸ್ಕೊ ಸಂಬಂಧನೇ ಕುಂತೀವಿ ನಾವು. ಮತ್ತೆ ನಾಲ್ಕು ಗಂಟೆ ವಿಷಯ
ನೋಡ್ರಿ, ಒಳ್ಳೆಯವರು ನೀವು ಮಾಡ್ತಕ್ಕಂತ ನಿಮ್ ಒಳ್ಳೆಯದನ್ನ ಇವ್ರು ದುರುಪಯೋಗ ತಗೋಬಾರ್ದು ಇಲಾಖೆಯವರು.
ಇಲ್ಲ ಕರೆಕ್ಟ್ ನಾವು.
ನಿಮ್ ಸಿಬ್ಬಂದಿಗೆ ನೀವು ಹೆಂಗ್ ಇಟ್ಕೋಬೇಕು ಸರ್, ನಾವ್ ಹೇಳ್ಬೇಕಾಗಿಲ್ಲ, ತಾವ್ ಮಾಡ್ರಿ ಅದನ್ನ.
ಹ್ಮ್ ಎಸ್
ಸರಿ, ಅವ್ರ ಮುಂದೆ ಎರಡನೇ ತಾರೀಕು ಮೂರನೇ ತಾರೀಕು ಹೋಗಿ ಅಂದ್ಬಿಡ್ತಾರೆ.
ಹ್ಮ್
ಇಲ್ಲ
ನೀವು ಪಬ್ಲಿಕ್
ಅವ್ರು ಮುಂದೆ ಮುಂದೆ ಮಾತು ಬಿಟ್ಬಿಡ್ತಾರೆ.
ನೂರ
ಇನ್ನೊಂದ್ ಸಲ ಪಬ್ಲಿಕ್ ಹೆಂಗ ಅನಸ್ತಂದ್ರ ನಿಮ್ಮನ್ನ ಇನ್ಕ್ಲೂಡ್ ನೀವು ಹಿಡ್ಕೊಂಡೆ ಇದ್ರಾಗ ಇನ್ವಾಲ್ವ್ಮೆಂಟ್ ಅದ್ರ ತೋರಿಸ್ಕೊಡ್ತದೆ.
ಇಲ್ಲ, ನಾವು ಒಂದ್
ಯಾಕಂತಂದ್ರೆ ಸರ್ ಒಂದ್ ಕೇಳ್ರಿ ಒಂದ್ ಸ್ವಲ್ಪ ಅರ್ಜಿ ಬಂದಿಂದ ನೀವು ತಾವು ಸೂಕ್ತ ಕ್ರಮ ಕೈಗೊಳ್ಳದೆ ಹೋದಂತ ವಿಷಯದಾಗ ಈ ಫಲಾನುಭವಿಗಳು ತೊಂದರೆ ಯಾರ ಅನುಸರಿಸೋರು ಯಾರು?
ಹ್ಮ್ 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 ಅಲ್ಲ, ಸಹಜವಾಗಿ ಅವ್ರ ಹತ್ರ ಬರತ್ತ.
ಹಾ, ನೀವು ಅದನ್ನ
ನಾನು ಹೇಳಿದ್ರೆ ಒಂದು ಯಾವ್ದು ಇರಲಿ ಹೋದಾಗಿಲ್ಲ, ನಾವು ಎನ್ಕ್ವೈರಿ ಹಾಕ್ತಾನೆ ಇದ್ದೀನಿ. ಬಂದಂತ ಅರ್ಜಿಗಳು ಎನ್ಕ್ವೈರಿ ರಿಪೋರ್ಟ್ ಹಾಕ್ತಾನೆ ಇದ್ದೀನಿ. ಎನ್ಕ್ವೈರಿ ಮಾಡಿ ಮಾಡಿ ಕಳಿಸಿಕೊಡು ಅಂತ ಹೇಳ್ತಿದ್ವಿ. ಒನ್ ಬೈ ಒನ್ ಅವರು ಒಂದು ಕೆಲವು ಒಂದು ಎರಡು ಮೂರು ವಿಷಯದಲ್ಲಿ ಬಂದು ನಾವು ಕಳಿಸಿದ್ದೀವಿ. ಇವಾಗ ಇನ್ನೊಂದು ಎರಡು ಮೂರು ಚೌಡಾಪುರ ಆಯ್ತು, ಈ ಕಡೆ ಸೀಮಿಕೆರೆ ಆಯ್ತು, ಸಿಹಿಕೆರೆ ಆಯ್ತು, ಕೆಲವೊಂದು ವಿಷಯದಲ್ಲಿ ಒಂದು ಎರಡು ಮೂರು ಪಂಚಾಯತ್ ಬಹಳಷ್ಟು ಉಳಿದವ. ನಿನ್ನೆ ಕೂಡ ನನ್ನ ಎಲ್ಲ ಮಾಡ್ತಾರೆ.
ನೀವು ಸ್ಟ್ರಿಕ್ಟ್ಲಿ ಅದನ್ನ ನೀವು ಕೈಗೊಳ್ಳಿ ಸರ್. ಹದಿನೈದು ದಿವಸ ಅದಲ್ರಿ, ಹದಿನೈದು ದಿವಸ ಬಿಟ್ಟು ಬರ್ತೇವ್ರಿ, ಹೋಗ್ತೀವಿ. ಲೇಟ್ ಆಗತ್ತಲ್ರಿ. ಹದಿನೈದು ದಿವಸ
ಹ್ಮ್
ಇಪ್ಪತ್ತೈದು ಇಪ್ಪತ್ತೈದು.
ಎಷ್ಟನೇ ತಾರೀಕಿಗೆ ಆಗದ್ರಿ? ಇಪ್ಪತ್ತೈದನೇ ತಾರೀಕಿಗೆ ಸರ್ ನಾವು ಬಂದು ಭೇಟಿಯಾಗಿ ಇಪ್ಪತ್ತಾರನೇ ತಾರೀಕಿಗೆ ನಾವು ಧರಣಿ ಕುಂಡಿರ್ತೀವ್ರಿ ಸರ್.
ಯಾವ್ದು
ಅದ್ರಾಗ ಇನ್ವಾಲ್ವ್ಮೆಂಟ್ ನಿಮ್ಮ ತೋದೆ ಇನ್ಕ್ಲೂಡ್ ನಿಮ್ನ ಹಾಕೊಂಡೆ ಕುಂಡಿರ್ತೀವ್ರಿ ಸರ್ ನೀವು.
ಆಯ್ತು ಆಯ್ತು, ಕಳ್ಸಿ.
ಇದನ್ನ ನೀವು ಅವ್ರು ಯಾರನ್ನ ಕರೆಸ್ರಿ ಸರ್, ಏನ ಕರೆದ್ರಿ ಅವ್ರನ್ನ ಕರೆಸಿ ಹೇಳ್ರಿ, ಏನ್ ಹೇಳ್ತಾರೆ ಹೇಳ್ರಿ.
ನಾವು ಯಾರು ತಪ್ಪಂಡ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಇಲ್ಲ, ಊಟಕ್ಕೆ ಹೋಗಿದ್ದಾರೆ, ಬಂದು ಎಡಿಗೆ ಏನಿದ್ದಾರೆ ಅವ್ರು ಕಳ್ಸಿ ಹೇಳ್ತೀನಿ.